ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಬಾಲಾಜಿ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದಿಂದ ಒಳ ಮೀಸಲಾತಿ ಜಾತಿ ಗಣತಿ ಎರಡ್ ಸಾವಿರದ ಇಪ್ಪತ್ತೈದರ ಕುರಿತು ಹೊಲೆಯ ಬಲಗೈ ಛಲವಾದಿ ಸಂಬಂಧಿತ ಜಾತಿಗಳ ಮಾಗಡಿ ತಾಲೂಕು ಮುಖಂಡರುಗಳ ಸಮಾಲೋಚನಾ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಜಾತಿ ಗಣತಿ ಕಾರ್ಯಕ್ರಮದಲ್ಲಿ ಹೊಲೆಯ ಬಲಗೈ ಛಲವಾದಿ ಸಂಬಂಧಿತ ಜಾತಿಯವರು ತಮ್ಮ ಜಾತಿಗಳನ್ನು ಸರಿಯಾಗಿ ನಮೂದಿಸಿ ಸಮುದಾಯದ ಬಲವನ್ನು ಹೆಚ್ಚಿಸಿ ತಮಗೆ ಸಿಗಬೇಕಾದ ಸರ್ಕಾರದ ಮೀಸಲಾತಿಯನ್ನು ಪಡೆಯುವಲ್ಲಿ ಎಲ್ಲರೂ ಸಹಕರಿಸಬೇಕೆಂದು ತಿಳಿಸಿದರು. ಈ ಸಭೆಯಲ್ಲಿ ತಾಲೂಕಿನ ಹೊಲೆಯ ಬಲಗೈ ಛಲವಾದಿ ಸಂಬಂಧಿತ ಜಾತಿಗಳ ಮುಖಂಡರುಗಳು ಭಾಗವಹಿಸಿದ್ದರು.
ಅವರು ಇನ್ನೂ ಎರಡು ಲಕ್ಷ ಹಾಕೊಳ್ಳಿ, ಕ್ರಿಶ್ಚಿಯನ್ರು, ದಲಿತ ಕ್ರಿಶ್ಚಿಯನ್ರು ಎಲ್ಲ ಸೇರಿಸಿ ಅವರು ಇನ್ನೂ ಎರಡು ಲಕ್ಷ ಹಾಕೊಳ್ಳಿ, ಅವ್ರು ಎಷ್ಟಾಯ್ತಾರೆ? ಮೂವತ್ತೆಂಟು ಆಯ್ತಾರೆ, ಹೌದಲ್ವಾ? ಮೂವತ್ತ ಮೂವತ್ತೊಂಬತ್ತು ಆಯ್ತಾರೆ. ನಾವೆಷ್ಟಾಯ್ತೀವಿ? ನಲವತ್ತೆರಡು ಆಯ್ತೀವಿ, ಹೌದಲ್ವಾ? ಮತ್ತೆ ಯಾಕೆ ಜಾಸ್ತಿ ಇರೋದು? ಇದ್ರ ಜೊತೆಗೆ ಚನ್ನದಾಸರು ಬಲಗೈ ಅಂತ ಬರ್ಸಿಲ್ಲ, ಹೊಲೆಯರು ಅಂತ ಬರ್ಸಿಲ್ಲ, ಪರಯ್ಯ ಅವರು ಬಲಗೈ ಅಂತ ಬರ್ಸಿಲ್ಲ, ಚೆನ್ನಯ್ಯ ಕಮ್ಯುನಿಟಿ ಬಲಗೈ ಅಂತ ಬರ್ಸಿಲ್ಲ, ಮೊಗೇರರು ಬಲಗೈ ಅಂತ ಬರ್ಸಿಲ್ಲ, ಮುಕ್ರಿ ಅಂತ ಒಂದು ಜಾತಿ ಇದೆ ಅವರು ಬಲಗೈ ಅಂತ ಬರ್ಸಿಲ್ಲ. ಹಿಂಗಿರುವಾಗ ಯಾರ ಜನಸಂಖ್ಯೆ ಜಾಸ್ತಿ ಆಗುತ್ತೆ? ನಮ್ಮ ಅಂದಾಜು, ನಾವು ಕ್ಯಾಲ್ಕುಲೇಷನ್ ಹಾಕಿರೋ ಪ್ರಕಾರ ಸುಮಾರು ನಲವತ್ನಾಲ್ಕರಿಂದ ನಲವತ್ತ ನಾಲ್ಕರಿಂದ ನಲವತ್ತೈದು ಲಕ್ಷ ರೀಚ್ ಆಗ್ಬೋದು ಅಂತ ನಮ್ಮ ಅಂದಾಜು. ಹಂಗಾದಾಗ ನಮಗೆ ಸುಮಾರು ಏಳಾರು ನಲವತ್ತೆರಡು, ಆರು ಲಕ್ಷಕ್ಕೆ ಒಂದು ಪರ್ಸೆಂಟೇಜ್ ಅಂತಂದ್ರೆ ಸುಮಾರು ಏಳುವರೆಯಿಂದ ಎಂಟು ಪರ್ಸೆಂಟೇಜ್ ನಮಗೆ ಸಿಗ್ಬೇಕಾಗುತ್ತೆ, ಅಥವಾ ಸೆವೆನ್ ಪಾಯಿಂಟ್ ಫೈವ್ ಏಳುವರೆ ಪರ್ಸೆಂಟ್ ನಮಗೆ ರೀಚ್ ಆಗಬೇಕು. ಈಗ ನಮಗೆ ಕೊಟ್ಟಿರೋದು ಎಷ್ಟು ಅಂದ್ರೆ ಐದು ಪರ್ಸೆಂಟ್, ಸುಮಾರು ಎರಡೂವರೆ ಪರ್ಸೆಂಟ್ ಇನ್ನೂ ಬರಬೇಕಾಗುತ್ತೆ. ಆ ಪ್ರಕಾರ ಎಡಗೈ ಸಮಾಜಕ್ಕೆ ಎಷ್ಟು ಸಿಗ್ಬೇಕಾಗುತ್ತೆ? ಸುಮಾರು ಅವರು ಮೂವತ್ತಾರು ಅಂತಂದ್ರೆ ಆರು ಆರೂವರೆ ಪರ್ಸೆಂಟ್ ಅವ್ರು ಸಿಗ್ಬೇಕಾಗುತ್ತೆ. ಆರರಿಂದ ಆರೂವರೆ ಪರ್ಸೆಂಟ್ ಅವ್ರು ಸಿಗುತ್ತೆ. ನಮ್ಗೆ ಏಳರಿಂದ ಏಳು ಏಳುವರೆ ಪರ್ಸೆಂಟ್ ನಮ್ಗೆ ಸಿಗುತ್ತೆ, ಹೌದಲ್ವಾ? ನನಗೆ ಬುದ್ಧಿಸ್ಟ್ ಒಂದೇ ಸ್ಟ್ಯಾಟಿಸ್ಟಿಕ್ಸ್ ಹಾಕ್ತೀನಿ. ಹಿಂದೂ ಈಗ ಬಂದಿರೋ ರಿಪೋರ್ಟ್ ಇದು. ಏಳು ಲಕ್ಷ ಜನ ಬುದ್ಧಿಸ್ಟ್ ಅಂತ ಬರ್ತಾರೆ, ಅದಲ್ಲದೆ ಮೂವತ್ತಾರು ಲಕ್ಷ ಇದೆ, ಮೂವತ್ತಾರು ಮೂವತ್ತೈದು ಮೂವತ್ತ ಮೂವತ್ತೈದು ಲಕ್ಷ ಇದೆ. ನಲವತ್ತು ನಲವತ್ತೆರಡು ಲಕ್ಷ ನಮ್ಮ ಹತ್ರ ಈಗ ಆಲ್ರೆಡಿ ಹಿಂದುಳಿದ ವರ್ಗದ ಆಯೋಗದ ವರದಿ ಪ್ರಕಾರ ಇದೆ. ಅಯ್ಯೋ, ನೀವು ಬುದ್ಧನ ತಗೊಂಡು ಜಾತಿ ಸೇರಿಸ್ತೀರಿ, ಜಾತ್ಯತೀತ ಅವರು ಅವಮಾನ ಮಾಡ್ತಾ ಇದ್ದೀರಿ ಬುದ್ಧನಿಗೆ. ಹೂನಪ್ಪ, ಹೌದು. ಜಾತಿ ಏನಂತ ಬರ್ದಿದ್ದೀವಿ ನಾವು ಬುದ್ಧಿಸ್ಟ್ ಸರ್ಟಿಫಿಕೇಟ್ ಅಲ್ಲಿ? ಧರ್ಮ ಬುದ್ಧಿಸ್ಟು, ಜಾತಿ ಆದಿ ಕರ್ನಾಟಕ ಅಂತ ಬರ್ದಿದ್ದೀವಿ.
ಇಲ್ಲ ಅಂದ್ರೆ ರಿಸರ್ವೇಶನ್ ಕ್ಲೇಮ್ ಮಾಡೋಕ್ಕಾಗಲ್ಲ, ನೀವು ಮೈನಾರಿಟಿ ಸೇರಿಸ್ತಾರೆ. ನೀವೇನಾದ್ರೂ ಬುದ್ಧಿಸ್ಟ್ ಅಂತ ಬರ್ದ್ಬಿಟ್ರೆ ಟು ಬಿ ಸೇರ್ಕೊತೀರಿ. ಈಗ ಎಸ್ ಸಿ ಕೋಟ ಹೊರಟಾಗುತ್ತೆ, ಮೈನಾರಿಟಿ ಕೋಟ ಸೇರ್ಕೊಳ್ಳಿ. ಮುಸಲ್ಮಾನರು, ಜೈನರು, ಕ್ರೈಸ್ತರು ಇರ್ತಾರೆ, ಆ ಲಿಸ್ಟ್ ಹೋಗ್ತೀರಿ. ಅದು ಹೋಗ್ಬಾರ್ದು. ನೀವು ಜಾತಿ ಒಳಗಡೆ ಇರಬೇಕು ಅಂತಂದ್ರೆ ನೀವು ಬುದ್ಧಿಸ್ಟ್ ಅಂತ ಬರೆಯೋದನ್ನ ಈ ಸಂದರ್ಭದಲ್ಲಿ ನಿಲ್ಲಿಸಿ ನೀವು ಜಾತಿನೇ ಬರ್ಸ್ಬೇಕು. ಹಂಗೂ ನಾನು ಜಾತಿ ಬೇಡ, ನಾನು ಮೈನಾರಿಟಿಲಿ ಇರ್ತೀನಿ ಅಂತ ನಿಮ್ಗೆ ಸಂತೋಷ, ಅಬ್ಜೆಕ್ಷನ್ ಇಲ್ಲ. ನೀವಲ್ಲಿ ಎಂಜಾಯ್ ಮಾಡಿ, ನಿಮ್ಮ ಬಗ್ಗೆ ರೆಸ್ಪೆಕ್ಟ್ ಇದೆ. ಆಗಲೂ ನೀವು ನಮಗೆ ಹೆಣ್ಣು ಕೊಡಬೇಕು, ಆಗಲೂ ನೀವು ನಮ್ಮ ಮನೆಗೆ ಬರಬೇಕು, ನಾವು ನಿಮ್ಮ ಮನೆಗೆ ಬರಬೇಕು. ಏ ನಾವು ಬುದ್ಧಿಸ್ಟ್ ನಿಮ್ಗೆ ಹೆಣ್ಣು ಕೊಡಲ್ಲ ಅಂತ ಹೆಂಗೆ ಹೇಳ್ತೀರಿ ನೀವು? ನಾವೆಲ್ಲ ಮಾವ ಬಾವ ಚಿಕ್ಕಪ್ಪ ಅಂತ ಮಕ್ಳು ಇರ್ತೀವಲ್ಲ, ಆಗಲೂ ನೀವು ನಮ್ಗೆ ಹೆಣ್ಣು ಕೊಡಬೇಕು, ನಾವು ನಿಮ್ಮ ಮನೆಗೆ ಬರ್ಬೇಕು. ನೀವು ಬುದ್ಧಿಸ್ಟ್ ಅಂತ ನಮ್ಗೆ ಹೆಣ್ಣು ಕೊಡೋ ಅವರೇ ಅಂತೀರಾ? ಇಲ್ಲ. ನಿಮ್ಮ ಸ್ಟೇಟಸ್ ಏನಾದ್ರು ಚೇಂಜ್ ಆಗುತ್ತಾ? ಇಲ್ಲ. ಆರು ಮಲೆ ಅಂತ ಇದೆ ಕನಕಪುರದ ಹತ್ರ, ಕೇಳಿರ್ಬೇಕು ನೀವು. ಡ್ಯಾಮ್ ಇದೆಯಲ್ಲ, ಎಸ್ ಸಿಗಳೆಲ್ಲ ಹೊಲೆಯರು, ಇಡೀ ಊರೂರೇ ಹೊಲೆಯರು, ಎಲ್ಲ ಕ್ರೈಸ್ತರಾಗ್ಬಿಟ್ಟವ್ರೆ. ಆ ಕ್ರೈಸ್ತರು ಹೊಲೆಯನ್ನ ಚರ್ಚ್ ಮುಂದಕ್ಕೆ ಬಿಡಲ್ಲ, ಲಾಠಿ ಕೊಡ್ತಾ ಚರ್ಚಲ್ಲಿ. ಒಡೆಯರ್ ಯಾರವ್ರಿಗೆ ಅಂದ್ರೆ ಅಲ್ಲಿ ಒಕ್ಕಲಿಗರು ಕ್ರಿಶ್ಚಿಯನ್ರಾಗವ್ರೆ, ಒಲ್ಲರು ಕ್ರಿಶ್ಚಿಯನ್ ಆಗ ಅವರೇ ಒಡೆಯರು.
ಓಹೋ.
ಅವ್ರ ಪಾಣೆ ಕೇಳ್ತೀವಿ, ಈ ಕಡೆ ಅದು ಇಲ್ಲ, ಈ ಕಡೆ ಇದು ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣಕ್ಕಾಗಿ ನನಗೆ ಹೇಳೋದೇನಂತಂದ್ರೆ, ಒಂದು ಜನಗಣತಿಯನ್ನು ಅತ್ಯಂತ ಸೌಹಾರ್ದಯುತವಾಗಿ
Is connected.
ತುಂಬಾ ಜನಗಣತಿಯನ್ನ ನಾವು ಏನೀಗ ಆಲ್ರೆಡಿ ನಮ್ಮ ಒಳಗಡೆ ಒಂದು ಸೌಹಾರ್ದಯುತ ವಾತಾವರಣ ಇದೆ, ಸಹೋದರತ್ವ ಇದೆ, ನಮ್ಮೊಳಗಡೆ ಒಂದು ಗೌರವಯುತವಾದ ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆಗಳಿದ್ದಾವೆ. ಆ ನಂಬಿಕೆಗಳನ್ನ ಎಲ್ಲವನ್ನೂ ಇಟ್ಕೊಂಡು ನಾವು ಮತ್ತೆ ಎಲ್ಲ ದಲಿತ ಸಮುದಾಯದಲ್ಲಿರ್ತಕ್ಕಂಥ ಎಲ್ಲ ಸಹೋದರ ಜಾತಿಗಳೇನಿದ್ದಾವೆ, ಇವ್ರ ನಡುವೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನ, ನಂಬಿಕೆಯನ್ನ ನಾವು ಉಳಿಸ್ಕೊಂಡು ಕೂಡ ಸರ್ಕಾರದ ಮತ್ತೆ ಸುಪ್ರೀಂ ಕೋರ್ಟಿನ ಆದೇಶ ಇರೋ ಕಾರಣಕ್ಕೆ ನಾವೆಲ್ಲರೂ ಕೂಡ ಜಾತಿ ಜನಗಣತಿಯಲ್ಲಿ ಭಾಗವಹಿಸಬೇಕಾಗಿದೆ. ಇದು ಇದೊಂಥರ ಪ್ರತಿಷ್ಠೆ ಅಲ್ಲ, ಇದೊಂಥರ ನಮ್ಮ ಜಾತಿಯ ಮೇಲಿರುವೆ ಅಲ್ಲ, ಅಥವಾ ಜಾತಿಯ ಕೀಳಿರಿಮೆಗಳು ಅಲ್ಲ. ಯಾರು ಯಾವ ಜಾತಿ ಹುಟ್ಟಬೇಕು ಅಂತ ಅಪ್ಲಿಕೇಶನ್ ಹಾಕೊಂಡು ಹುಟ್ಟಿರಲ್ಲ, ಎಲ್ಲರೂ ಒಂದೊಂದು ಜಾತಿ ಹುಟ್ಟಿರ್ತಾರೆ. ಆ ಕಾರಣಕ್ಕಾಗಿ ನಾನು ಈ ಜಾತಿ ಅಂತ ಹೆಮ್ಮೆ ಪಟ್ಕೊಂಡು ಬೆಂತಟ್ಕೊಳ್ಳೋ ಅಗತ್ಯ ಇಲ್ಲ, ಅಥವಾ ನಾನು ಈ ಜಾತಿ ಅಂತೇಳಿ ಕೀಳಿರಿಮೆ ಪಟ್ಕೊಂಡು ಅವಮಾನ ಪಟ್ಕೊಂಡು ಮುಜುಗರ ಪಟ್ಕೊಳ್ಳುವಂಥ ಅಗತ್ಯವೂ ಇಲ್ಲ. ಹಾಗಾಗಿ ನಾವು ನಿಮ್ಗೆ ಹೊಲೆಯ ಅಂತ ಹೇಳಕ್ಕೆ ಮುಜುಗರ ಅನ್ಸುತ್ತೆ, ಏನಪ್ಪ ಮಾಡೋದು ಹಂಗೆ ಹಂಗಂತ ನೀವು ಸುಮ್ಮನೆ ಇದ್ರೆ ಈಗ ನಡೆಯಲ್ಲ. ನೀವು ಮಾಡಲೇಬೇಕೀಗ, ಅನಿವಾರ್ಯವಾಗಿ ಮಾಡ್ಬೇಕೀಗ. ಆಗಲ್ವಾ ಛಲವಾದಿ ಅಂತ ಬರ್ಸ್ಕೊಂಡು ಈಗ ಬರ್ಸ್ಕೊಳ್ಳೋದ್ರ ಮುಖಾಂತರ ಏನಿವತ್ತು ಬಹುಶಃ ನನಗನ್ಸುತ್ತೆ ಸಿದ್ದರಾಮಯ್ಯ ಸಾಹೇಬರು ಇಲ್ಲ ಅಂದ್ರೆ ಮುಂದಿನ ಐವತ್ತು ಅವ್ರು ಇರೋ ಕಾರಣಕ್ಕೆ ಇದಾಗ್ತದೆ. ಮುಂದಿನ ಐವತ್ತು ವರ್ಷ ಈ ರಾಜ್ಯದಲ್ಲಿ ಜಾತಿ ಜನಗಣತಿ ನಡೆಯಲ್ಲ.
ನಡೆಯಲ್ಲ.
ನಿಮ್ಮ ಮತ್ತು ಎಮ್ ಎಲ್ ಎಗಳು ಎಷ್ಟು ಜನ ಇದ್ದಾರೆ, ಎಂ ಪಿಗಳು ಎಷ್ಟು ಜನ ಇದ್ದಾರೆ, ಅವ್ರ ಜನಸಂಖ್ಯೆ ಅರ್ಧಕ್ಕಿಂತ ಜಾಸ್ತಿ ಇದ್ದಾರೆ. ಲಿಂಗಾಯತರ ಎಂ ಎಲ್ ಎಗಳು ಎಷ್ಟಿರ್ಬೇಕು, ಎಮ್ ಎಲ್ ಎಗಳು ಅರ್ಧಕ್ಕಿಂತ ಜಾಸ್ತಿ ಇದ್ದಾರೆ ಅವ್ರ ಜನಸಂಖ್ಯೆಗೆ.
ಹೌದು.
ಒಕ್ಕಲಿಗರು ಜನಸಂಖ್ಯೆ ಎಷ್ಟಿರ್ಬೇಕು, ಅರ್ಧಕ್ಕಿಂತ ಎಮ್ ಎಲ್ ಎಗಳು ಜಾಸ್ತಿ ಇದ್ದಾರೆ, ಹೌದಲ್ವಾ? ಕಡಿಮೆ ಇದ್ದಾರೆ ಯಾರು? ಕ್ಷೌರಿಕ ಸಮಾಜದಲ್ಲಿ ನಿಮಗೆ ಎಮ್ ಎಲ್ ಎಗಳೇ ಸಿಗಲ್ಲ.
ಇಲ್ಲ.
ತಿಗಳ ಸಮಾಜದಲ್ಲಿ ನಿಮಗೆ ಬಹಳ ಎಮ್ ಎಲ್ ಎಗಳೇ ಸಿಗಲ್ಲ, ಬಹಳ ಕಡಿಮೆ ಮಂತ್ರಿಗಳಾಗಿ ಎಷ್ಟು ವರ್ಷ ಆಯಿತು. ಬೆಸ್ತ ಸಮಾಜದಲ್ಲಿ, ಅಗಸ ಸಮಾಜದಲ್ಲಿ, ಗೊಲ್ಲರ ಸಮಾಜದಲ್ಲಿ, ಕಾಡು ಕುರುಬರು ಮತ್ತೆ ಕಾಡುಗೊಲ್ಲರ ಸಮಾಜಗಳಲ್ಲಿ ನಿಮಗೆ ಮಿನಿಸ್ಟರ್ಗಳು ಯಾರು ಈಗ? ಕ್ಷೌರಿಕ ಸಮಾಜದಲ್ಲಿ ಮಿನಿಸ್ಟರ್ಗಳು ಯಾರು ಈಗ? ಇದನ್ನೆಲ್ಲ ನಾವು ಯೋಚನೆ ಮಾಡಿದ್ರೆ ಒಂದೊಂದು ಸಮುದಾಯದಲ್ಲೂ ಒಂದೊಂದು ಥರದ ಕೊರತೆ ಇದೆ. ನಮಗೆ ಹೊಲೆಯರು ಕಂಪೇರ್ ಮಾಡಿದ್ರೆ, ಮಾದಿಗರು ಕಂಪೇರ್ ಮಾಡಿದ್ರೆ ಬುಡುಬುಡುಕೆ ಅಂತ ಸಮಾಜ ಇದೆಯಲ್ಲ, ಅಲೆಮಾರಿ ಸಮುದಾಯಗಳು ಏನೇನಿಲ್ಲ.
ಹೌದು. ಹ್ಞೂ.
ಪ್ರಾಮಾಣಿಕವಾಗಿ ನನಗನ್ಸುತ್ತೆ ನಮಗಿಂತ, ಹೌದಲ್ವಾ, ನಮಗಿಂತ ಬಹಳ ದೊಡ್ಡ ಹೊಡೆದ ತಿಂದಿರಲ್ಲ ಅವರು.
ಹೌದು. ಹೌದು.
ಸಮಾಜದಲ್ಲಿ ಎಷ್ಟು ಅವಮಾನಕರ ಬದುಕ್ತಾವ್ರೆ ಅಕ್ಕಿ ಪಿಕ್ಕಿ ಬೇರೆ ಬೇರೆ ಸಮುದಾಯದವರು. ಅವ್ರು ನೋಡಿ ಏನನ್ಕೋಬೇಕು ನಾವು? ಹಾಗಾಗಿ ನನಗೇನನ್ಸುತ್ತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಿತ್ತಲ್ಲ, ಆಸೆ ಇತ್ತಲ್ಲ, ಈ ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು, ಅವನಿಗೆ ಸಮಾಜದಲ್ಲಿ ಗೌರವ ಸಿಗಬೇಕು, ಅವನಿಗೆ ಡಿಗ್ನಿಟಿ ಸಿಗಬೇಕು, ಉದ್ಯೋಗ ಸಿಗಬೇಕು, ಭೂಮಿ ಸಿಗಬೇಕು ಅಂತ ಮಾತಾಡ್ತಾರೆ ಬಾಬಾ ಸಾಹೇಬ್. ಆ ಕಾರಣಕ್ಕಾಗಿ ನಾನು ಹೇಳೋದು, ಬಾಬಾ ಸಾಹೇಬ ಸಾಹೇಬರ ಅನುಯಾಯಿಗಳಾದಂಥ ನಾವು ಫುಲೆ, ಶಾಹು, ನಾಲ್ಗುಡಿ, ಪೆರಿಯಾರ್ ಇವರೆಲ್ಲರನ್ನ ಪೂರ್ವಿಕರನ್ನ ನಾವೆಲ್ಲರೂ ಕೂಡ ಮಾತಾಡ್ತಾ ಬರ್ತಾ ಇದೀವಿ. ಹಂಗಾಗಿ ನಮ್ಮ ಮೇಲೆ ಇರೋ ಒಂದು ದೊಡ್ಡ ಜವಾಬ್ದಾರಿ ಏನಂತಂದ್ರೆ, ಒಳ ಮೀಸಲಾತಿಯನ್ನ ನಾವು ಜನಗಣತಿಯಲ್ಲಿ ಸಂಪೂರ್ಣವಾಗಿ ಭಾಗಿಯಾಗೋದ್ರ ಜೊತೆಗೆ ಸಮಾಜದಲ್ಲಿ ಸೌಹಾರ್ದತೆಯನ್ನ ಕಾಪಾಡಿಕೊಂಡು ಇದು ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ನನ್ನ ಭಾವನೆ. ಆ ಕಾರಣಕ್ಕಾಗಿ ಬಂಧುಗಳೇ, ನಿಮ್ಮ ಐದನೇ ತಾರೀಕಿಂದ ಶುರುವಾಗುವಂಥ ಜನಗಣತಿಯಲ್ಲಿ ಮಾಗಡಿ ತಾಲೂಕಿನಲ್ಲಿ ಪ್ರತಿ ಪಂಚಾಯಿತಿವಾರು ನಮ್ಮ ಸಮುದಾಯದ ಹಳ್ಳಿಗಳು ಎಷ್ಟಿದೆ ಅಂತ ಒಂದು ಪಟ್ಟಿ ಮಾಡಿ, ಆ ಹಳ್ಳಿಗಳಲ್ಲಿ ಕನಿಷ್ಠ ಐದು ಜನರು ಸ್ವಯಂ ಸೇವಕರು ಇರೋ ಥರ ಒಂದು ಪಟ್ಟಿ ಮಾಡಿ, ಆ ಸ್ವಯಂ ಸೇವಕರಿಗೆ ಈ ಏನು ಈ ಪಾಂಪ್ಲೆಟ್ಗಳನ್ನ ಕೊಟ್ಟು, ಈ ಪಾಂಪ್ಲೆಟ್ಗಳು ಪ್ರತಿ ಮನೆ ಮನೆಗೆ ತಲುಪುವಂಗೆ ನೋಡ್ಕೋಬೇಕು. ತಲುಪಿ ಆ ಸ್ವಯಂ ಸೇವಕರು ಮತ್ತೆ ಸ್ವಸಹಾಯ ಮಹಿಳಾ ಸಂಘದವರು ಇರ್ತಾರಲ್ಲ, ಅವರು ಈ ಎನಿಮಿನೇಟರ್ಸ್ ಅಂತ ಬರ್ತಾರೆ. ಎನಿಮಿನೇಟರ್ಸ್ ಅಂದ್ರೆ ಜನಗಣತಿದಾರರು ಬರ್ತಾರೆ. ಜನಗಣತಿದಾರರು ಬಂದಾಗ ಅವರು ನಿಮ್ಮ ಜಿಲ್ಲೆಯ ನಿಮ್ಮ ತಾಲೂಕಿನ ಟೀಚರ್ಸ್ಗಳಾಗಿರ್ತಾರೆ. ಅವ್ರು ಬಂದಾಗ ಅವ್ರಿಗೆ ಏನೇನು ನೀವು ಮಾಹಿತಿ ಅಂಕಿಅಂಶಗಳನ್ನ ಕೊಡಬೇಕು ಅದನ್ನೆಲ್ಲ ಬಹಳ ಎಚ್ಚರಿಕೆಯಿಂದ ಅಚ್ಚುಕಟ್ಟಾಗಿ ಯಾವುದೇ ತಪ್ಪಾಗ್ದಂಗೆ ಕೊಡ್ರಿ.
ಬಾಲಾಜಿ ಬಾಲಾಜಿ.
ಮತ್ತೆ ನಿಮ್ಮ ತಾಲೂಕಿನಲ್ಲಿ ಸುಮಾರು ಮೂವತ್ತೆರಡು ಪಂಚಾಯತಿ ಇರಬೇಕಲ್ಲ ಸರ್? ಎಷ್ಟು? ಮೂವತ್ತೆರಡು ಪಂಚಾಯತಿ ಇದೆ ಅಂತ ಕೇಳಿದ್ದೀನಿ. ಮೂವತ್ತೆರಡು ಪಂಚಾಯತಿಗಳಲ್ಲಿ ಕೂಡ ಒಂದು ಮನೆಯ ಒಬ್ಬ ವ್ಯಕ್ತಿಯು ತಪ್ಪದ ಹಾಗೆ ನೀವು ಜನಗಣತಿಯಲ್ಲಿ ಭಾಗವಹಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಅವ್ರನ್ನ ತಯಾರು ಮಾಡಿ ಜಾಗೃತಿಗೊಳಿಸಿ.
ಅಂತ ಮನವಿ ಮಾಡ್ತಾ, ಈ ಜನಗಣತಿ ಮುಗಿದು ಪ್ರತಿ ತಾಲೂಕಿನ ದತ್ತಾಂಶ ಏನಿದೆಯೋ ಅದು ಪಂಚಾಯತಿ ಅವರು ನಿಮ್ಮ ಹತ್ರ ಇರಬೇಕು. ಈಗ ನಮ್ಮ ನರಸಿಂಹಯ್ಯ ಅವ್ರ ಹತ್ರನೋ, ಗಿರೀಶ್ ಅವ್ರ ಹತ್ರನೋ, ಬೆಳ್ಳಿಯಪ್ಪ ಅವ್ರ ಹತ್ರನೋ, ವೆಂಕಟೇಶ್ ಅವ್ರ ಹತ್ರನೋ, ಕುಮಾರ್ ಯಾರ ಹತ್ರ ಒಂದೊಂದು ಪಂಚಾಯತಿ ನೀವು ಕಲೆಕ್ಟ್ ಮಾಡ್ಕೊಂಡು ಪಂಚಾಯತಿ ಅವರು ನಿಮ್ಮ ಹತ್ರ ಒಂದು ಫೈಲ್ ಇಟ್ಕೋಬೇಕು. ಫೈಲ್ ಇಟ್ಕೊಂಡ್ಮೇಲೆ ಒಂದು ವೇಳೆ ನಿಮ್ಮ ಆಧಾರ್ ಕಾರ್ಡ್ ನಾವು ಸಿಸ್ಟಮ್ಗೆ ಹೊಡೆದ್ರೆ ಹೊಡೆದ್ರೆ ನಿಮ್ದು ಜಾತಿ ಎಂಟ್ರಿ ಆಗಿದೆ ಅಲ್ವಾ ಅಂತ ಗೊತ್ತಾಗ್ಬಿಡುತ್ತೆ. ಸಮೀಕ್ಷೆ ಆದ್ಮೇಲೆ ನೀವು ಹೊಡೆದು ಅದು ಎಂಟ್ರಿ ಆಗಿಲ್ಲ ಅಂತಂದ್ರೆ ಅಥವಾ ತಪ್ಪಾಗಿ ಎಂಟ್ರಿ ಆಗಿದೆ ಅದನ್ನ ಕರೆಕ್ಷನ್ ಮಾಡಿಸ್ಕೊಂಡು ಕರೆಕ್ಷನ್ ಮಾಡಿಸ್ಕೊಂಡು ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ನೀವು ಯಾರಾದ್ರೂ ಸರ್ಕಾರಿ ಕೆಲಸ ಸಿಕ್ಕಿದಾಗ ನಿಮ್ಗೆ ಸಿಂಧುತ್ವ ಪ್ರಮಾಣ ಪತ್ರ ಮಾಡಿಸ್ತಾರೆ. ಸಿಂಧುತ್ವ ಪ್ರಮಾಣ ಪತ್ರ ಮಾಡಿಸಿದಾಗ ಏನಾಗುತ್ತೆ, ನಿಮ್ಗೆ ವಿಲೇಜ್ ಅಕೌಂಟೆಂಟ್ ಕಳಿಸ್ತಾರೆ, ಸೋಷಿಯಲ್ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್ ಇಲ್ಲಿಂದ ರಿಪೋರ್ಟ್ ತಗೊಂಬರಪ್ಪ ಯಾವ ಜಾತಿ ನೀವೆಲ್ಲ ಇಲ್ಲಿಂದ ಬರ್ಸ್ಕೊಂಡು ಹೋಗ್ತೀವಿ, ಅಲ್ಲಿ ಚೆಕ್ ಮಾಡ್ತಾರೆ. ಇವು ಯಾರು ಈ ಅಪ್ಲಿಕೇಶನ್ ಫಿಲ್ಅಪ್ ಮಾಡಿ ಸಿಂಧುತ್ವ ಕೊಟ್ಟಿರೋದು ಇಲ್ಲಿ ಸರ್ಕಾರದಲ್ಲಿ ಎಂಟ್ರಿ ಆಗಿರೋದು ಸರಿ ಇದೆ ಅಂತ ಚೆಕ್ ಮಾಡಿದಾಗ ಆಧಾರ್ ಕಾರ್ಡ್ ತಪ್ಪಂದ್ರೆ ನಿಮ್ಗೆ ಸರ್ಕಾರಿ ನೌಕರಿಗೆ ಕೊಡ್ತಾರೆ. ಸರ್ಕಾರಿ ಅಲ್ಲ, ಪ್ರೈವೇಟ್ ಸೆಕ್ಟರ್ ಅಷ್ಟೇ. ಅಥವಾ ನೀವು ಕೃಷಿ ಇಲಾಖೆ ಏನಾದ್ರು ಬೆನಿಫಿಟ್ ತಗೋಬೇಕು. ಇದೇನಾಗುತ್ತೆ ನಿಮಗೆ ಕೃಷಿ ಇಲಾಖೆ, ರೇಷ್ಮೆ ಇಲಾಖೆ, ನಗರಸಭೆ ಮಳಿಗೆಗಳು, ತಾಲೂಕ್ ಪಂಚಾಯತಿ ಮೆಂಬರು, ಗ್ರಾಮ ಪಂಚಾಯತಿ ಮೆಂಬರು, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗೋರ್ಗೆ ಈ ಅಂಕಿಅಂಶ ಏನು ನಾವು ಕೊಡ್ತೀವೋ ಆ ಅಂಕಿಅಂಶದ ಮೇಲೆ ಸೀಟ್ ಎಷ್ಟು ಅಂತ ರಿಸರ್ವ್ ಆಗುತ್ತೆ. ನಿಮಗೆ ಗ್ರಾಮ ಪಂಚಾಯತಿನಲ್ಲಿ ಮಾಗಡಿ ತಾಲೂಕಲ್ಲಿ ವಲಯ ಸಮುದಾಯ ಎಷ್ಟಿದೆ, ಮಾದಿಗ ಸಮುದಾಯ ಎಷ್ಟಿದೆ, ಬೋವಿ ಸಮಾಜ ಎಷ್ಟಿದೆ, ಲಂಬಾಣಿ ಸಮುದಾಯ ಎಷ್ಟಿದೆ, ಇವರ ಸಂಖ್ಯೆ ಎಷ್ಟಿರೋದ್ರಿಂದ ಇವ್ರಿಗೆ ಗ್ರಾಮ ಪಂಚಾಯತಿ ಈಗ ನೂರು ಗ್ರಾಮ ಪಂಚಾಯತಿ ಇದೆ, ಹಂಗಾರೆ ವಲಯಕ್ಕೆ ಎಷ್ಟು ಕೊಡಬೇಕು, ಮಾದಿಗರಿಗೆ ಎಷ್ಟು ಕೊಡಬೇಕು, ಬೋವಿಗೆ ಎಷ್ಟು ಕೊಡಬೇಕು, ಲಂಬಾಣಿಗೆ ಎಷ್ಟು ಕೊಡಬೇಕು, ಕೊರಚ ಕೊರಬರಿಗೆ ಎಷ್ಟು ಕೊಡಬೇಕು ಅಂತ ಡಿಸೈಡ್ ಆಗುತ್ತೆ ಆಧಾರದ ಮೇಲೆ.
ಒಗ್ಗಟ್ಟಿನಿಂದ ಇದಕ್ಕೆ ಚಾಲನೆ ಮಾಡೋಣ. ಯಾರ್ಯಾರು ಅವರ ಊರಲ್ಲಿ ಅವರವರೇ ಮಾಡಿ. ನಾನು ಈ ಇನ್ನೊಂದು ಊರಲ್ಲಿ ಲೀಡರ್ಶಿಪ್ ತಗೊಳ್ಳೋದು ಬೇಡ, ನೀವೇನಿರ್ತೀರಿ ಅಲ್ಲೇ ಮಾಡಿ. ನಮ್ಮ ಅಣ್ಣ ತಮ್ಮ ಅಕ್ಕ ಬೆಂಗಳೂರು ಇರ್ತಾರೆ, ಆಧಾರ್ ಕಾರ್ಡು ಇಲ್ಲೇ ಇರ್ತದೆ, ರೇಷನ್ ಕಾರ್ಡು ಇಲ್ಲೇ ಇರ್ತದೆ, ಓಟ್ ಹಾಕೋಕ್ಕೂ ಇಲ್ಲೇ ಬರ್ತದೆ, ಓಟ್ ಕಾರ್ಡು ಇಲ್ಲೇ ಇರ್ತದೆ. ಅವರುಗಳು ಕೂಡ ನಮ್ಮ ಏನು ಸೆನ್ಸಸ್ ಸಮಯದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವುಗಳು ಪಂಚಾಯತಿ ವಾರದಲ್ಲಿ ಊರಲ್ಲಿ ಒಬ್ಬೊಬ್ಬರು ಹುಡುಗರನ್ನ, ವಿದ್ಯಾವಂತರ ಹುಡುಗರನ್ನ ನಾವು ಜೊತೆಗೆ ಹಾಕಿ ಆಯಾ ಸಮುದಾಯ ಬರೆಯೋಣ. ಇವತ್ತು ನಮ್ಮ ಸಮುದಾಯಕ್ಕೆ ನಾವು ಬರೆಯೋಣ, ಇನ್ನೊಂದು ಸಮುದಾಯ ಅವರು ಬರೆಸುತ್ತಾರೆ. ಅವರು ಕೂಡ ಅವರು ಆಲ್ರೆಡಿ ಈ ಥರ ಎಲ್ಲ ಮೀಟಿಂಗ್ಗಳು ಮಾಡೋರೆ. ಇನ್ನು ಬೇರೆ ಮಾಧ್ಯಮಗಳಿಗೆ, ಬೇರೆ ಇನ್ನು ಒಡನಾಟಗಳಿಗೆ, ಬೇರೆ ಚರ್ಚೆಗೆ ಅವಕಾಶ ಮಾಡಿದಂಗೆ ಎಲ್ಲ ನಾವು ಏನು ಛಲ ಇದ್ದೇವೆ, ಛಲವಾದಿಗಳಾಗಿದ್ದೀವಿ. ಅಲ್ಲಿ ಇನ್ನು ಮುಂದೆ ಛಲ ಹುಡಿಕೊಂಡು ಒಂದು ಬಲವಾಗಿ ಒಂದು ಹೆಜ್ಜೆ ಇಡೋಣ ಅಂತ ಹೇಳ್ತಾ ಅನ್ಯ ಚರ್ಚೆಗಳಿಗೆ ತೆರೆ ಎಳೆಯೋಣ. ಮುಂದಿನ ರೀತಿಯಲ್ಲಿ ಮೇನ್ ಕಾಲಮ್ ಏನು ಜಾತಿ ಏನಾದ್ರೊಳಗೆ ಆದಿ ಕರ್ನಾಟಕ ಆಗಲಿ ಆದಿ ದ್ರಾವಿಡ ಆಗಲಿ ಎರಡು ಮೆನ್ಷನ್ ಮಾಡಿ, ಎರಡು ಯಾವ್ದಾದ್ರು ನಿಮ್ಮಲ್ಲಿ ಸರ್ಟಿಫಿಕೇಟ್ ಇರ್ತದೆ. ಉಪಜಾತಿಗೆ ಮಾತ್ರ ಛಲವಾದಿ ವಲಯ ಅಂತಲೇ ಮೆನ್ಷನ್ ಮಾಡಿ. ಇದು ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ. ತಿರುಗಿ ಇದೇ ಚರ್ಚೆನ ಹತ್ತು ಸಲ ಕೇಳಿ, ಇಪ್ಪತ್ತು ಸಲ ಕೇಳಿ ಗೊಂದಲ ಮಾಡ್ಕೊಬೇಡಿ. ಮುಖ್ಯ ಆದಿ ದ್ರಾವಿಡ, ಆದಿ ಕರ್ನಾಟಕ ಅವರ ಸರ್ಟಿಫಿಕೇಟ್ ನಮ್ಮ ಸ್ನೇಹಿತರು ನಮ್ಮ ಇವರಣ್ಣಗೆ ಆಯಾ ಅದನ್ನೇ ಬರೀ ಎಂಟ್ರಿ ಮಾಡಿ, ಉಪಜಾತಿಗೆ ಮಾತ್ರ ಛಲವಾದಿ ವಲಯ ಅಂತಲೇ ಮೆನ್ಷನ್ ಮಾಡಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ಯಾರು ಯಾವ ಊರಿಗೂ ಹೋಗೋದಕ್ಕೆ ಆಗೋದಿಲ್ಲ. ಇದು ಆಯಾ ಊರಿನಲ್ಲಿರ್ತಕ್ಕಂತಹ ನಿವೃತ್ತ ಶಿಕ್ಷಕರು, ನಿವೃತ್ತ ನೌಕರರು, ಕಲಾವಿದರು, ಪದವೀಧರರು, ಸ್ನಾತಕೋತ್ತರ ಪದವೀಧರರು, ಸಾಹಿತಿಗಳು, ಮತ್ತೆ ಅಲ್ಲಿರ್ತಕ್ಕಂಥ ಯುವಕ ಮಿತ್ರರು, ಮಹಿಳೆಯರು, ರಾಜಕಾರಣಿಗಳು, ಎಲ್ಲ ಪಕ್ಷದ ಮುಖಂಡರು ಎಲ್ಲರೂ ಸೇರಿಸ್ಕೊಂಡು ಇದು ಮಾಡಬೇಕಾಗಿರ್ತಕ್ಕಂತಹ ಕೆಲಸ. ಸಾವಿರದ ಎಂಟುನೂರ ಎಂಬತ್ತ ಒಂದರಿಂದಲೇ ಸ್ವಾತಂತ್ರ್ಯ ಪೂರ್ವದಲ್ಲಿ ಸುಮಾರು ಏಳು ಬಾರಿ ಸೆನ್ಸಸ್ ನಡೆದಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರ ಹೊತ್ತಿಗೆ ಏಳು ಬಾರಿ ಸೆನ್ಸಸ್ಗಳಾಗಿದ್ದಾವೆ. ಸ್ವಾತಂತ್ರ್ಯ ನಂತರದಲ್ಲೂ ಕೂಡ ಸೆನ್ಸಸ್ ಆಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಇಪ್ಪತ್ತು ಲಕ್ಷದ ನಲವತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಜನಸಂಖ್ಯೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಒಂದರಲ್ಲಿ. ಅದರಲ್ಲಿ ಅಲ್ಲಿವರೆಗೂ ಕೂಡ ಜಾತಿ ಗಣತಿ ಆಗಿರಲ್ಲ, ಜನಸಂಖ್ಯೆ ಗಣತಿ ಆಗಿರ್ತದೆ. ಸಾವಿರದ ಒಂಬೈನೂರ ಒಂದರಲ್ಲಿ ಜಾತಿ ಗಣತಿಯನ್ನು ಮಾಡಿ ವಲಯ ಸಂಬಂಧಿತ ಜಾತಿಗಳು ಸುಮಾರು ಐದು ಲಕ್ಷದ ಎಪ್ಪತ್ತೇಳು ಸಾವಿರದ ನೂರ ಅರವತ್ತಾರು ಜನ ಇರ್ತಾರೆ. ಮಾದಿಗ ಸಂಬಂಧಿತ ಜಾತಿಗಳು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಎಂಟುನೂರ ಇಪ್ಪತ್ತೊಂದು ಜನ ಇರ್ತಾರೆ. ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಅರ್ಧಕ್ಕರ್ಧ ನಾವು ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಜನರನ್ನ ನಾವು ಹೊಂದಿದಂತಹ ಸಮುದಾಯ. ಅದಾದ ನಂತರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲೂ ಕೂಡ ನಾವು ಬಲಗೈ ಸಂಬಂಧಿತ ಜಾತಿಗಳು ಹನ್ನೊಂದು ಪಾಯಿಂಟ್ ತೊಂಬತ್ತ ಏಳು ಪರ್ಸೆಂಟ್ ಒಂಬತ್ತು ಏಳು ಪರ್ಸೆಂಟ್ ನಾವಿರ್ತೀವಿ. ಎಡಗೈ ಸಮುದಾಯ ಕೇವಲ ಐದು ಪಾಯಿಂಟ್ ಜೀರೋ ಒಂದು ಪರ್ಸೆಂಟ್ ಇರ್ತಾರೆ. ಮೊನ್ನೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ಶೈಕ್ಷಣಿಕ ಮತ್ತು ಸಾಮಾಜಿಕ ಜನಗಣತಿ ಲೀಕ್ ಆಗಿದೆ. ಆ ಲೀಕ್ ಆಗಿರ್ತಕ್ಕಂತಹ ಒಂದು ಇದರಲ್ಲಿ ಏನು ಅಂಕಿ ಸಂಖ್ಯೆ ತೋರಿಸಿದರೆ ಸುಮಾರು ಎಸ್ ಸಿ ಎಡ ಸಂಬಂಧಿತ ಜಾತಿಗಳು ಮೂವತ್ತೈದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೈದು ಜನಸಂಖ್ಯೆ, ಆರು ಪಾಯಿಂಟ್ ಸೊನ್ನೆ ಎರಡು ಪರ್ಸೆಂಟ್. ಎಸ್ ಸಿ ಬಲಗೈ ಸಂಬಂಧಿತ ಜಾತಿಗಳು ಮೂವತ್ನಾಲ್ಕು ಲಕ್ಷದ ತೊಂಬತ್ತೆಂಟು ಸಾವಿರದ ನೂರ ಎಂಬತ್ತೆಂಟು, ಐದು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಅಂತ ಹೇಳ್ತಾರೆ. ಅಂದ್ರೆ ನಮಗೂ ಅವರು ಕೇವಲ zero point one seven percent ಅಷ್ಟೇ ವ್ಯತ್ಯಾಸ ಅಂತಕ್ಕಂಥದ್ದನ್ನ ಮೊನ್ನೆ ಶೈಕ್ಷಣಿಕ ಮತ್ತು ಸಾಮಾಜಿಕ ಜನಗಣತಿ ಮಾಡಿದಾಗ ಹೇಳಿದ್ದಾರೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಅವರ ಒಂದು ಸಂಖ್ಯೆಗೆ ಆದಿ ಕರ್ನಾಟಕ, ಇವತ್ತು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರದು ಆದಿ ಕರ್ನಾಟಕ ಸರ್ಟಿಫಿಕೇಟ್ ಇರ್ತಕ್ಕಂಥದ್ದು. ಅವರು ಅವರನ್ನು ಕೂಡ ಅವರ ಸಂಖ್ಯೆಗೆ ಲೆಕ್ಕವನ್ನು ಹಾಕೊಂಡಿರ್ತಕ್ಕಂಥದ್ದು. ಮತ್ತೆ ನಮ್ಮ ಬೆಳ್ಳಿಯಪ್ಪ ಅವರು ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಅವರು ಕೂಡ ಆದಿ ಕರ್ನಾಟಕ. ಆ ಕಡೆ ಮಾಡಬಾಳು ಕಡೆ ಇರ್ತಕ್ಕಂಥ ಸುಮಾರು ಸಮುದಾಯಗಳು ಆದಿ ಕರ್ನಾಟಕ ಸರ್ಟಿಫಿಕೇಟ್ ಅನ್ನು ಹೊಂದಿದ್ದಾವೆ. ನಮ್ಮ ಬ್ಯಾಂಕಿನ ಸುಮಾರು ಒಂದು ಹನ್ನೆರಡು ಮನೆಯಲ್ಲಿ ಆದಿ ಕರ್ನಾಟಕ ಸರ್ಟಿಫಿಕೇಟ್ಗಳಿದ್ದಾವೆ. ಈಗ ಇದನ್ನ ಗೊಂದಲವನ್ನ ಬಗೆಹರಿಸಬೇಕು ಅಂತಂದ್ರೆ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಾಕ್ಟರ್ ಎಸ್ ಸಿ ಮಾದೇಪ್ಪ ಸಾಹೇಬರು, ಮತ್ತೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಮತ್ತೆ ಪ್ರಿಯಾಂಕ ಖರ್ಗೆ ಸಾಹೇಬರು ಇವರೆಲ್ಲ ಸೇರಿಕೊಂಡು ವೈಜ್ಞಾನಿಕವಾಗಿ ಜಾತಿ ಗಣತಿ ಆಗಬೇಕು. ಮತ್ತೆ ನಾವು ವಲಯ ಸಂಬಂಧಿತ ಸಮುದಾಯ ಯಾವತ್ತೂ ಕೂಡ ಒಳ ಮೀಸಲಾತಿ ವಿರೋಧ ಇಲ್ಲ, ವೈಜ್ಞಾನಿಕವಾಗಿ ಮಾಡಿ ಅಂತಕ್ಕಂಥದ್ದು ನಮ್ಮ ಒಕ್ಕರರ ಒತ್ತಾಯ. ಜಾತಿಗಳಲ್ಲಿ ಯಾರು ಬೇಕಾದ್ರೂ ಕಂಟೆಸ್ಟ್ ಮಾಡಬಹುದಾಗಿತ್ತು. ಒಳ ಮೀಸಲಾತಿ ಜಾರಿ ಆದ್ರೆ ಏನಾಗ್ತದೆ, ನಮ್ಮ ಜಾತಿಗೆ ಅನುಗುಣವಾಗಿ ಯಾವ ಮೀಸಲು ಕ್ಷೇತ್ರದಲ್ಲಿ ಯಾರು ಬಲಗೈ ಸಂಬಂಧಿತ,
ಎಡಗೈ ಸಂಬಂಧಿತ.
ಎಡಗೈ ಸಂಬಂಧಿತ ಯಾರು, ಭೋವಿ ಲಂಬಾಣಿ ಯಾವ ಕ್ಷೇತ್ರಕ್ಕೆ ಅಂತಕ್ಕಂಥದ್ದು ಅಲ್ಲೇ ಫಿಕ್ಸ್ ಆಗುತ್ತೆ ಬಂಧುಗಳೇ.
ಹೆಚ್ಚು.
ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಇಪ್ಪತ್ತೈದು ಗಂಗಾ ಕಲ್ಯಾಣಿ ಕೊಳವೆ ಬಾವಿಗಳು ಬಂದ್ರು ಕೂಡ ಆ ಕೊಳವೆ ಬಾವಿ ಇಪ್ಪತ್ತೈದರಲ್ಲಿ ವಲಯಕ್ಕೆ ಎಷ್ಟು, ಮಾದಿಗ ಸಮುದಾಯಕ್ಕೆ ಎಷ್ಟು, ಭೋವಿ ಸಮುದಾಯಕ್ಕೆ ಎಷ್ಟು, ಲಂಬಾಣಿ ಸಮುದಾಯಕ್ಕೆ ಎಷ್ಟು ಅಂತ ಹೇಳಿ ತೀರ್ಮಾನ ಆಗುತ್ತೆ. ಹಾಗಾಗಿ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ರಾಜಕೀಯ ಪ್ರಾತಿನಿಧ್ಯದಲ್ಲಿ ಇದು ಬಹಳ ಗಂಭೀರವಾದಂತಹ ಒಂದು ವರ್ಗೀಕರಣ ಆಗ್ತದೆ. ಆ ಕಾರಣಕ್ಕೆ ಇದು ಬಹಳ ಗಂಭೀರವಾದಂತಹ ವಿಚಾರ. ನಾವು ಈಗ ಸಮಯ ಇಲ್ಲದೆ ಇರೋದ್ರಿಂದ ನಮ್ಮ ನಮ್ಮ ಗ್ರಾಮಗಳಲ್ಲಿ ಪ್ರತಿ ಪಂಚಾಯಿತಿ ವೈಸು ಪಂಚಾಯಿತಿ ಮಟ್ಟದಲ್ಲಿ ಯಾರೋ ಒಬ್ಬರು ತಾಲೂಕು ಮುಖಂಡತ್ವ ವಹಿಸ್ಕೊಂಡಿರ್ತಕ್ಕಂತಹ ಲೀಡರ್ಗಳು ಇರ್ತೀವಿ, ಅವರು ಪಟ್ಟಿ ಮಾಡಿಕೊಂಡು ಒಂದೊಂದು ಊರಿಗೂ ಕೂಡ ವಿಸಿಟ್ ಕೊಟ್ಟು ಮನೆ ಮನೆಗೆ ಈ ಕರಪತ್ರವನ್ನ ತಲುಪಿಸೋದ್ರ ಮುಖಾಂತರ ದಯಮಾಡಿ ಜಾತಿ ಗಣತಿಯಲ್ಲಿ ಮನೆಯಲ್ಲಿರ್ತಕ್ಕಂತಹ ಒಂದು ತೊಟ್ಟಲಿರ್ತಕ್ಕಂತಹ ಮಗುನು ಕೂಡ ಜಾತಿ ಗಣತಿಯಿಂದ ಹೊರಗಡೆ ಬಿಡೋದಕ್ಕೆ ಅವಕಾಶ ಕೊಡಬಾರದು. ಆ ರೀತಿ ಮಾಡಿದ್ರೆ ಮಾತ್ರ ಜಾತಿ ಗಣತಿ ಒಂದು ಸಕ್ಸಸ್ ಆಗ್ತದೆ, ಮತ್ತೆ ನಮ್ಮ ಸಮುದಾಯಕ್ಕೆ ಲಾಭ ಆಗ್ತದೆ. ಇವತ್ತು ಅವ್ರು ಕೇಳಿರ್ತಕ್ಕಂತಹ, ಮಾದಿಗ ಸಮುದಾಯವರು ಕೇಳ್ತಿರ್ತಕ್ಕಂತಹ ಪ್ರಶ್ನೆ ಏನಿದೆ, ನಮಗೆ ಆರು ಪರ್ಸೆಂಟ್ ಕೊಡಿ, ಸದಾಶಿವ ಆಯೋಗ ವರದಿ ಹೇಳಿದೆ, ಇನ್ನೊಂದು ಆಯೋಗ ವರದಿ ಹೇಳಿದೆ, ಇದು ಹೇಳ್ತಾ ಇದೆ, ಈಗಲೂ ನಮ್ಗೆ ಆರು ಪರ್ಸೆಂಟ್ ಕೊಡಿ, ವಲಯ ಸಂಬಂಧಿತ ಜಾತಿಗೆ ಐದು ಪರ್ಸೆಂಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಅವೈಜ್ಞಾನಿಕ. ಈ ಅವೈಜ್ಞಾನಿಕವಾಗಿರ್ತಕ್ಕಂಥ ವಸ್ತುಸ್ಥಿತಿಯನ್ನು ನಾವು ಬದಿಸರಿಸಬೇಕು ಅಂದ್ರೆ ನಾವು ನಮ್ಮ ನಮ್ಮ ಗ್ರಾ- ಗ್ರಾಮಗಳಲ್ಲಿ ಒಂದು ಸೈನಿಕ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಜಾತಿ ಗಣತಿಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಕಂಚಿನಾರೆಯ ಕೊಂಕಿಸಿ ಬಡಿವೋನೆ ಮಿಂಚುಳ್ಳಿ ಅಂತಾನೆ ಚಲುವಾದಿ, ಮಿಂಚುಳ್ಳಿ ಅಂತಾನೆ ಚಲುವಾದಿ, ಚಲುವಾದಿ ದೊರಿ ಮಗ ಅರೆ ಬಡಿದು ದೇವರ ಕರೆದನು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.